ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಹಾಗೆ ಇವತ್ತು ನಾನು ಕೇರಳದಲ್ಲಿ ಮುತ್ತಪ್ಪ ಟೆಂಪಲ್ ಇದೆ ಅಲ್ವಾ, ಪರಶಿನಿಕಡವು, ಆ ಟೆಂಪಲಿಗೆ ಹೋಗ್ತಾ ಇದ್ದೇನೆ.
ಆಚೆದ ಬರೋದು ಈಚೆ ಬೋಟ್ ಇಲ್ಲಿ ಕಂಡೆ ಬರುವಾಗ.
ಇಲ್ಲಿ ನೋಡಿ ಕಾ ಅಲ್ಲಿಯ ಬ್ರಿಡ್ಜ್ ನಾನು ದೂರದಿಂದ ನಿಮಗೆ ತೋರಿಸುವ ಅಂತ ಹೇಳ್ಬಿಟ್ಟು ನಾನು ಬ್ರಿಡ್ಜ್ ಮೇಲೆ ಬರ್ತಾ ಇದ್ದೇನೆ.
ಎಂತ ಮಾಡಿದ ಮಗನಲ್ಲಿ ಸಿಕ್ಸ್ ಇಟ್ಟಿದ
ಅಲ್ಲಿಗೆ ಹೋಗಿ ದೂರದಿಂದ ತೋರಿಸ್ತೇನೆ, ಮತ್ತು ಟೆಂಪಲ್ ಹತ್ರ ಹೋಗ್ ಹೋಗುವ ಅಂತ.
ಗೊಂಬೆ ಎಂತ ಮಾಡುದು?
ಅಲ್ಲಿಂದ ಫುಲ್ ತೋರಿಸ್ಲಿಕ್ಕೆ ಆಗೋದಿಲ್ಲ, ಹಾಗೆ ಸ್ವಲ್ಪ ಹತ್ರದಿಂದ ಮಾತ್ರ ಆಗೋದು. ಹಾಗೆ ಸ್ವಲ್ಪ ದೂರದಿಂದ ನಿಮಗೆ ಫುಲ್ ಟೆಂಪಲ್ನ ಸುತ್ತಮುತ್ತ ಹೇಗಿದೆ ಅಂತ ತೋರಿಸುವ ಅಂತ ಹೇಳ್ಬಿಟ್ಟು ನಾವು ಈಚೆ ಸೈಡಿಗೆ ಬಂದ್ವಿ ವಿಡಿಯೋ ಮಾಡಲಿಕ್ಕೆ. ನೋಡಿ ಪರಶಿನಿಕಡವು ಟೆಂಪಲ್ ಹೇಗಿದೆ ಅಂತ ನೋಡಿ, ಅಲ್ಲಿ ಕಾಣಿಸ್ತಾ ಉಂಟಲ್ವಾ ವೈಟ್ ಕಲರಾಗಿ, ಅದು ಮುತ್ತಪ್ಪ ಟೆಂಪಲ್, ಪರಶಿನಿಕಡವು ಟೆಂಪಲ್. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ನ್ಯೂ ಮೆಂಬರ್ಸ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಫುಲ್ ವಿಡಿಯೋ ತೋರಿಸ್ಕೊಂಡು ಬರ್ತೇನೆ ಬನ್ನಿ. ಟೆಂಪಲ್ ಯಾವ ರೀತಿ ಇದೆ, ಎಲ್ಲಿಗೆ ಹೋಗೋದು ಎಲ್ಲ ಸಹ ನಾನು ತೋರಿಸ್ಕೊಡ್ತೇನೆ ನಿಮಗೆ. ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ಮುತ್ತಪ್ಪ ದೇವರ ಆಶೀರ್ವಾದ ಪಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಅಲ್ಲಿ ಟೆಂಪಲಿಗೆ ಹೋಗುವ ದಾರಿ, ಎಷ್ಟು ಗಾಡಿಗಳಿದ್ದಾವೆ ಅಂದರೆ ತುಂಬ ಗಾಡಿಗಳಿದ್ದಾವೆ. ನಾವು ಹೋಗ್ತಾ ಇದ್ದೇವೆ ನೋಡಿ, ಚೆನ್ನಾಗಿದೆ ಮಾತ್ರ ಪ್ಲೇಸ್. ಅಲ್ಲಿ ಹತ್ರ ಹತ್ರ ಅಂಗಡಿಗಳು ಸಹ ತುಂಬ ಇದ್ದಾವೆ. ನೋಡಿ ಎಷ್ಟು ಗಾಡಿಗಳಿದ್ದಾವೆ ಅಂತ, ಫುಲ್ ರಶ್ ಉಂಟು ನೋಡಿ. ಟೆಂಪಲ್ ಹತ್ರ ಪಾರ್ಕಿಂಗ್ಗೆ ಸ್ಥಳ ಉಂಟು, ಹಾಗೆ ನಾವು ಪಾರ್ಕಿಂಗ್ಗೆ ಹೋಗ್ತಾ ಇದ್ದೇವೆ. ನೋಡುವಾಗ ಫುಲ್ ಮಳೆ ಮಳೆ. ನೋಡಿ ಬೋಟ್ನಲ್ಲಿ ಜನರೆಲ್ಲ ಹೋಗ್ತಿದ್ದಾರೆ. ಟೆಂಪಲ್ ದೂರಲ್ಲಿದ್ದೇವೆ ನಾವು. ನೋಡಿ ಅಂತ ಹೇಗಿದೆ ಅಂತ, ನೀರು ಸೂಪರಾಗಿದೆ ಮಾತ್ರ, ಭಯಂಕರ ತುಂಬ ಎರಡು ಕಣ್ಣುಗಳು ಸಾಲದು ನೋಡಲಿಕ್ಕೆ. ನೋಡಿ ಮುತ್ತಪ್ಪ ಟೆಂಪಲ್, ಇದು ಪರಶಿನಿಕಡವು ಟೆಂಪಲ್. ನೋಡಿ ಯಾವ ರೀತಿ ಇದೆ ಅಂತ. ಅದರ ಮುಂದೆ ನೀರು, ಕಾಲು ತೊಳಿಲಿಕ್ಕೆ ಅಂತ ಬಿಟ್ಟು ಹೋದ್ವಿ. ಹೋಗುವಾಗ ಭಯ ಆಯಿತು, ಮಕ್ಕಳಿದ್ದಾರಲ್ವಾ, ಹಾಗೆ ನಾವು ಮಾತ್ರ ಕಾಲು ತೊಳ್ಕೊಂಡು ಸೀದಾ ಬಂದ್ವಿ. ಟೆಂಪಲ್ ಒಳಗೆ ಹಾಗೆ ಹೋಗುವ ಹೋಗ್ಲಿಕ್ಕೆ ಸರಿ ಅಲ್ವಲ್ಲ, ಹಾಗೆ ಕಾಲು ತೊಳ್ಕೊಂಡು ಹೋಗುವ ಅಂತ. ನೋಡಿ ಇದು ದೇವಸ್ಥಾನದೊಳಗೆ ಮುತ್ತಪ್ಪ ದೇವರ ದೈವ ಆಗ್ತಾ ಉಂಟು. ಅಂದರೆ ನಾವು ಬರುವ ಟೈಮಿಗೆ ಈ ದೈವ ಇರುವುದಿಲ್ಲ ಯಾವಾಗಲೂ ಮಧ್ಯಾಹ್ನಕ್ಕೆ. ನಮ್ಮ ಚಾನ್ಸ್, ನಮಗೆ ಮುತ್ತಪ್ಪ ದೇವ್ರನ್ನ ಕಾಣುವಂಥ ಅದೃಷ್ಟ ಇತ್ತು. ಹಾಗೆ ಮುತ್ತಪ್ಪ ದೇ ದೇವ್ರನ್ನ ನೋಡಿ ಆಶೀರ್ವಾದ ತಗೊಂಡು ಬಂದ್ವಿ. ನಾನು ತುಂಬ ವರ್ಷಗಳ, ಐದಾರು ವರ್ಷದ ನಂತರ ನೋಡ್ತಾ ಇರೋದು ಮುತ್ತಪ್ಪ ದೇವರು ದೈವ. ಹಾಗೆ ಇವತ್ತು ನನಗೆ ಮುತ್ತಪ್ಪ ದೈವದ ದರ್ಶನ ಆಯಿತು. ಅಂದರೆ ತುಂಬ ಜನ ಹೇಳ್ತಾರೆ ದೈವ ಕ್ಕೆ ಹೊಳೆ ನೀರು, ಈ ಹೊಳೆನ ನೋಡಿ ಆದ ಮೇಲೆ ಮೈ ತುಂಬೋದು ಅಂತ ಇಲ್ಲಿ ಮುತ್ತಪ್ಪ ದೇವರಿಗೆ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿರೋದು. ನೋಡಿ, ಅಲ್ಲಿ ಹಾಗೆ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ ದೇವರ ಆಶೀರ್ವಾದ ತಗೊಂಡು. ಹಾಗೆ ಅಲ್ಲಿ ಎಲ್ಲ ನೋಡಿ ಸಂತೆಗಳು, ಎಷ್ಟು ಸಂತೆಗಳಿದ್ದಾವೆ ಅಂದರೆ ಎರಡು ಕಣ್ಣು ಸಾಲದು ಸಂತೆಗಳೆಲ್ಲ ನೋಡಲಿಕ್ಕೆ. ಹಾಗೆ ಮಳೆ ಸಹ, ನಾವೇನು ತೆಗಿಲಿಕ್ಕೆ ಹೋಗಲಿಲ್ಲ, ಸೀದಾ ಹೋದ್ವಿ. ಮಳೆ ಬರ್ತಿತ್ತಲ್ವ, ಮಕ್ಕಳಿದ್ದಾರೆ ಕೈಯಲ್ಲಿ ಅಂತ. ಎಂತಪ್ಪ? ಹ್ಮ್.